ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯ ಒಂದಿಲ್ಲೊಂದು ಕಾರಣಕ್ಕೆ ತಾಳ್ಮೆ ಕಳೆದುಕೊಂಡು ಬಿಡ್ತಾನೆ. ಯಾವುದಾದ್ರೂ ಚಿಂತೆಗೆ ದಾಸನಾಗಿರ್ತಾನೆ. ಬಡವನಿಗೆ ಹಣದ ಚಿಂತೆ, ಧನಿಕನಿಗೆ ಆರೋಗ್ಯದ ಚಿಂತೆ, ಮಧ್ಯಮ ವರ್ಗಿಗೆ ಹಣ ಆರೋಗ್ಯ ಎರಡರ ಚಿಂತೆ. ಇಲ್ಲಿ ಸುಖವಾಗಿ ಇರೋದಂದ್ರೆ ಹುಚ್ಚ ಮಾತ್ರ. ಈಗಿನ ಕಾಲದಲ್ಲಂತೂ ನೆಮ್ಮದಿ ಕಂಡುಕೊಳ್ಳೋದಕ್ಕೆ ನಾನಾ ಮಾರ್ಗಗಳನ್ನು ಹುಡುಕ್ತಿರೋದು 100ಕ್ಕೆ 100ರಷ್ಟು ಸತ್ಯ. ಆದರೆ ಅನಾದಿ ಕಾಲದಲ್ಲೇ ನಮ್ಮ ಪೂರ್ವಿಕರು ಸರಳವಾದ ವಿಧಾನಗಳನ್ನ, ಅನುಕೂಲಕರ ಮಾರ್ಗಗಳನ್ನ ಕಂಡುಹಿಡಿದು ಮುಂದಿನ ಪೀಳಿಗೆಗಾಗಿ ಬಿಟ್ಟು ಹೋಗಿದ್ದಾರೆ. ಅಂತಹ ಶ್ರೇಷ್ಠ ಜ್ಞಾನಗಳಲ್ಲಿ ಮುದ್ರಾ ವಿಜ್ಞಾನವೂ ಕೂಡ ಒಂದು. ಇವತ್ತಿನ ಎಪಿಸೋಡ್ನಲ್ಲಿ ಮುದ್ರೆಗಳಲ್ಲಿ ಜ್ಞಾನ ಮುದ್ರೆಯ ಮಹತ್ವ ಹಾಗೂ ಮಾಡುವ ವಿಧಾನವನ್ನು ವಿವರಿಸ್ತೇನೆ. ಇದರಿಂದಾಗುವ ಮಹಾನುಭವ ಅನುಕೂಲಗಳು ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಜ್ಞಾನ ಮುದ್ರೆ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ನಮ್ಮ ಹೆಬ್ಬೆರಳಿನ ತುದಿ ಮತ್ತು ತೋರು ಬೆರಳಿನ ತುದಿಯನ್ನ ಜೋಡಿಸಿ ಹಿಡಿದಾಗ ಜ್ಞಾನ ಮುದ್ರೆ ಆಗತ್ತೆ. ಈ ಮುದ್ರೆಗೆ ಯಾವುದೇ ಸಮಯದ ನಿರ್ಬಂಧವಿಲ್ಲ, ಎಷ್ಟು ಹೊತ್ತು ಬೇಕಾದರೂ ಮಾಡಬಹುದು. ಹೀಗೆ ಮಾಡೋದ್ರಿಂದ ಮನಸ್ಸು ಹಾಗೂ ನಮ್ಮ ನಿರ್ಧಾರಗಳ ಮೇಲೆ ತೀಕ್ಷ್ಣವಾದ ಪರಿಣಾಮ ಬೀರುತ್ತೆ. ಹೆಬ್ಬೆರಳು ಅಗ್ನಿ ತತ್ವವನ್ನ ಪ್ರತಿನಿಧಿಸುತ್ತೆ, ತೋರು ಬೆರಳು ವಾಯುತತ್ವವನ್ನ ನಿರ್ದೇಶಿಸುತ್ತೆ. ಹೆಬ್ಬೆರಳು ಮನಸ್ಸಿನ ಕಾರಕವಾಗಿರೋದ್ರಿಂದ ಹೆಬ್ಬೆರಳಿಗೂ ಮೆದುಳಿಗೂ ಆಳವಾದ ಸಂಬಂಧವಿದೆ. ನೀವು ಗಮನಿಸಬಹುದು, ಹೆಬ್ಬೆರಳು ಉದ್ದವಾಗಿರುವವರು ಅತಿ ಬುದ್ಧಿವಂತರು ಹಾಗೆ ಧೈರ್ಯವಂತರಾಗಿರ್ತಾರೆ. ಅದಕ್ಕೆ ಕಾರಣವೇ ಮೆದುಳಿನ ಜೊತೆಗೆ ನೇರ ಬಂಧ ಇಟ್ಟುಕೊಂಡಿರುತ್ತೆ ಹೆಬ್ಬೆರಳು. ಮನುಷ್ಯನ ದೇಹದಲ್ಲಿ ನಾಭಿಯಿಂದ ಎದೆಯವರೆಗೆ ತೇಜತತ್ವದ ಪ್ರಭಾವವಿದೆ. ನಾವು ಸೇವಿಸಿದ ಆಹಾರ ಪಚನ ಕಾರ್ಯಕ್ಕೆ ಉಷ್ಣತೆ ನಿರ್ಮಾಣ ಮಾಡುವ ಇಂದ್ರಿಯಗಳು ಈ ಭಾಗದಲ್ಲಿರ್ತವೆ. ಹೆಬ್ಬೆರಳು ಮನಸ್ಸಿನ ಕಾರಕ ಮತ್ತು ವಾಯುತತ್ವವು ಚಂಚಲವಾಗಿರೋದ್ರಿಂದ ಮನಸ್ಸು ಚಂಚಲವಾಗಿರುತ್ತೆ. ಹಾಗೆ ಅಗ್ನಿ ಮತ್ತು ವಾಯು ಪರಸ್ಪರ ಸಂಯೋಜನೆಯಿಂದಲೇ ಮನಸ್ಸು ಸ್ಥಿರ ಹೊಂದುತ್ತೆ. ಹೀಗೆ ಮನಸ್ಸು ಸ್ಥಿರವಾದಲ್ಲಿ ತಲ್ಲೀನತೆ ಹೆಚ್ಚಾಗತ್ತೆ, ವಿಚಾರಗಳು ಸಾತ್ವಿಕವಾಗತ್ವೆ. ಆದುದರಿಂದಲೇ ಈ ಮುದ್ರೆಯನ್ನ ಜ್ಞಾನ ಮುದ್ರೆ ಎಂದು ಕರೀತಾರೆ. ಈ ಮುದ್ರೆಯಿಂದ ಶರೀರದ ಉಷ್ಣತೆ ಸ್ಥಿರಗೊಂಡು ಜೀರ್ಣಕ್ರಿಯೆಯಲ್ಲೂ ಸುಧಾರಣೆಯಾಗತ್ತೆ. ವಾಯುತತ್ವದ ಗತಿತತ್ವ ಸುಗಮಗೊಂಡು ರಸ ರಕ್ತಗಳು ಯೋಗ್ಯ ರೀತಿಯಲ್ಲಿ ಸಿದ್ಧವಾಗ್ತವೆ. ಹೆಬ್ಬೆರಳಿನ ತುದಿಯಲ್ಲಿ ಮೆದುಳಿನ ಮಜ್ಜೆ, ಪಿಟ್ಯೂಟರಿ, ಪೀನಿಯಲ್ ಗ್ರಂಥಿಗಳ ಕೇಂದ್ರ ಬಿಂದುಗಳಿರುವುದರಿಂದ ಮೆದುಳಿನ ಕಾರ್ಯಗಳಾದ ಚಿಂತನೆ, ಅಧ್ಯಯನಶೀಲತೆ, ಏಕಾಗ್ರತೆ, ಸ್ಮರಣ ಶಕ್ತಿಯ ವೃದ್ಧಿಯಲ್ಲಿ ಸುಧಾರಣೆ ಕಂಡುಬರುತ್ತೆ.
ಇನ್ನು ಜ್ಞಾನಮುದ್ರೆ ಮಾಡೋದ್ರಿಂದ ಪಿಟ್ಯೂಟರಿ ಗ್ರಂಥಿ ಮೇಲಾಗುವ ಪರಿಣಾಮಗಳನ್ನು ಗಮನಿಸಿದರೆ, ಪಿಟ್ಯೂಟರಿ ಗ್ರಂಥಿ ನಳಿಕೆ ಇಲ್ಲದ ಅಂತಃಸ್ರಾವಿ ಗ್ರಂಥಿ. ಇದರಲ್ಲಿ ಉತ್ಪಾದನೆಗೊಳ್ಳುವ ಸ್ರಾವವು ನೇರವಾಗಿ ರಕ್ತದಲ್ಲಿ ಸೇರುತ್ತೆ. ದೇಹದಲ್ಲಿನ ಗ್ರಂಥಿ ಮಂಡಲಕ್ಕೆ ಪಿಟ್ಯೂಟರಿ ರಾಜನಿದ್ದಂತೆ. ನಮ್ಮ ಕಂಠದಲ್ಲಿರುವ ನಿಕಂಠಮಣಿ, ಉಪನಿಕಂಠಮಣಿ, ಮೂತ್ರಪಿಂಡದ ಮೇಲಿರುವ ಉಪಮೂತ್ರಪಿಂಡ, ಲೈಂಗಿಕ ಗ್ರಂಥಿ ಇವುಗಳ ಮೇಲೆ ಪಿಟ್ಯೂಟರಿ ಗ್ರಂಥಿಯ ಹಿಡಿತವಿರುತ್ತೆ. ಇದರಿಂದ ಥೈರಾಯ್ಡ್, ಆಂಡ್ರಿನಾಲ್ ಗ್ರಂಥಿಗಳ ಕಾರ್ಯದಲ್ಲಿ ಸುಧಾರಣೆ ಆಗತ್ತೆ. ಪೀನಿಯಲ್ ಗ್ರಂಥಿಯನ್ನ ಪ್ರಕೃತಿಯ ಕಣ್ಣು ಎಂದಿದ್ದಾರೆ. ಇತರ ಗ್ರಂಥಿಗಳಾದ ಥೈರಾಯ್ಡ್, ಥೈಮಸ್, ಆಂಡ್ರಿನಲ್, ಪ್ಯಾಂಕ್ರಿಯಾಸ್ ಇತ್ಯಾದಿಗಳ ಬೆಳವಣಿಗೆ ಮತ್ತು ಕಾರ್ಯಕ್ಷಮತೆ ನಿಯಂತ್ರಿಸುವುದು ಕೂಡ ಇದರ ಕಾರ್ಯ. ಈ ಗ್ರಂಥಿಯ ಸ್ರಾವದಿಂದ ಶರೀರದಲ್ಲಿನ ಪೊಟ್ಯಾಷಿಯಂ, ಸೋಡಿಯಂ ಮತ್ತು ನೀರು ಇವುಗಳ ಸಂತುಲನೆ ಆಗತ್ತೆ. ಹೆಬ್ಬೆರಳಿನ ಸಂಬಂಧ ಮೆದುಳಿನೊಂದಿಗಿರುವ ಕಾರಣ ಈ ಗ್ರಂಥಿಗಳು ಕಾರ್ಯನಿರ್ವಹಿಸುತ್ತವೆ. ಆದುದರಿಂದ ಜ್ಞಾನ ಮುದ್ರೆಯಿಂದಾಗಿ ಅನೇಕ ಉಪಯೋಗಗಳಿವೆ. ಇನ್ನು ಜ್ಞಾನಮುದ್ರೆ ಮಾಡೋದ್ರಿಂದಾಗುವ ಉಪಯೋಗಗಳ ಬಗ್ಗೆ ನೋಡೋದಾದ್ರೆ, ಇದು ಮೆದುಳಿನ ಶಕ್ತಿಯನ್ನು ಬೆಳೆಸುತ್ತೆ. ನಾಡಿಗಳಲ್ಲಿ ಶಕ್ತಿ ಹರಿದು ದೃಢ ನಿರ್ಧಾರದ ಬಗ್ಗೆ ಯೋಚಿಸುವ ಭಾವನೆಗಳ ಸಾಮರ್ಥ್ಯ ಬೆಳೆಯುತ್ತೆ. ನಾಡಿಗಳಲ್ಲಿ ಇಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಬಲವಾಗಿ ಸಂವಹನಗೊಳ್ಳುತ್ತೆ. ಸ್ನಾಯುಗಳು ಬಲಿಷ್ಠಗೊಳ್ತವೆ. ಆದುದರಿಂದ ಐಚ್ಛಿಕ, ಅನೈಚ್ಛಿಕ ಎರಡು ಪ್ರಕಾರದ ಕ್ರಿಯೆಗಳಲ್ಲಿ ಸಾಮರ್ಥ್ಯ ಉತ್ಪನ್ನವಾಗುತ್ತೆ. ಹೃದಯದ ಸ್ನಾಯು ಬಲಿಷ್ಠವಾಗುತ್ತೆ. ಸ್ವರಯಂತ್ರವನ್ನ ಸುಸ್ಥಿತಿಯಲ್ಲಿಡುತ್ತೆ. ನಮ್ಮ ಧ್ವನಿಯನ್ನ ಸುಸ್ಥಿತಿಯಲ್ಲಿಡುತ್ತೆ. ತ್ವಚೆ, ಮೂಗು, ಬಾಯಿ ಮತ್ತು ಆಹಾರದ ನಾಳಗಳ ತೆಳು ಆವರಣವನ್ನ ಸದಾ ಪಸೆಯಾಗಿಟ್ಟಿರುತ್ತೆ. ಸಂಧಿಗಳನ್ನ ಮತ್ತು ಅವುಗಳಲ್ಲಿನ ಮಜ್ಜೆಗಳನ್ನ ತೇವಾಂಶವಾಗಿಟ್ಟಿರೋದ್ರಿಂದ ಚಲನೆ ಸುಲಭವಾಗಿರುತ್ತೆ. ಪಿಟ್ಯೂಟರಿ ಮತ್ತು ಪೀನಲ್ ಗ್ರಂಥಿಗಳ ಕಾರ್ಯ ವ್ಯವಸ್ಥೆಗೊಳ್ಳುತ್ತೆ. ಅದರೊಂದಿಗೆ ಇತರ ಎಲ್ಲಾ ಗ್ರಂಥಿಗಳ ಕಾರ್ಯದಲ್ಲಿ ಸುಧಾರಣೆ ಆಗತ್ತೆ. ಪಿಟ್ಯೂಟರಿ, ಪೀನಿಯಲ್ ಗ್ರಂಥಿಗಳ ಕಾರ್ಯದಲ್ಲಿ ಬಲ ಉಂಟಾಗಿ ಅಧ್ಯಯನಶೀಲತೆ ಹೆಚ್ಚಾಗತ್ತೆ. ಬೇಡದ ವಿಚಾರಗಳು ನಶಿಸಿ ಹೋಗತ್ವೆ. ಏಕಾಗ್ರತೆ ಬೆಳೆಯುತ್ತೆ. ಸ್ಮರಣ ಶಕ್ತಿ ಚುರುಕಾಗತ್ತೆ. ವಿದ್ಯಾರ್ಥಿಗಳು ಇದನ್ನ ಸತತವಾಗಿ ಮಾಡುತ್ತಿದ್ದರೆ ಅವರು ಓದಿನಲ್ಲಿ ಆಸಕ್ತಿ ಬೆಳೆಯುವುದರ ಜೊತೆಗೆ ಅದರ ಜ್ಞಾನವನ್ನ ಸುಲಭವಾಗಿ ಗ್ರಹಿಸುವಂತಾಗತ್ತೆ. ಜೊತೆಗೆ ಅವರ ದಕ್ಷತೆ ಬೆಳೆಯುತ್ತೆ. ಈ ಮುದ್ರೆ ಮಾಡುವವರೆಲ್ಲ ವ್ಯಕ್ತಿತ್ವದಲ್ಲಿ ಉತ್ಕೃಷ್ಟವಾದ ಬೆಳವಣಿಗೆ ಆಗತ್ತೆ. ಮಾನವನ ದೌರ್ಬಲ್ಯಗಳಾದ ಹುಚ್ಚುತನ, ಉನ್ಮಾದತೆ, ಅತಿಯಾಗಿ ರೇಗುವುದು, ಹಠಮಾರಿತನ, ಚಂಚಲತೆ, ಜಡತೆ, ಭಯ, ಸಂಶಯಗಳು ನಿವಾರಣೆಯಾಗೋದರ ಜೊತೆಗೆ ತಾಳ್ಮೆ ಹಾಗೂ ಮೃದುತ್ವ ಬೆಳೆಯುತ್ತೆ. ಹುಚ್ಚು ಉನ್ಮಾದತೆ ಇರುವವರನ್ನ ಜ್ಞಾನಮುದ್ರೆಯಿಂದ ಸರಿಪಡಿಸಿದ ಹಲವಾರು ಘಟನೆಗಳು ನಡೆದಿವೆ. ಕೈ ಬೆರಳುಗಳಿಂದ ಜ್ಞಾನಮುದ್ರೆ ಮಾಡಿಸಿ ಅವುಗಳಿಗೆ ಟೇಪ್ ಕಟ್ಟಿಬಿಡ್ತಾರೆ. ಅದರಿಂದ ದೀರ್ಘ ವೇಳೆಯ ಜ್ಞಾನಮುದ್ರೆಯಿಂದಾಗಿ ಬುದ್ಧಿಮಾಂದ್ಯರು ಕೂಡ ಸುಧಾರಣೆಯಾಗಿದ್ದಾರೆ ಎನ್ನುತ್ತೆ ವಿಜ್ಞಾನ.
ತಲೆನೋವು, ನಿದ್ರಾಹೀನತೆಯನ್ನ ಈ ಮುದ್ರೆ ಸರಿಪಡಿಸುತ್ತೆ. ರಾತ್ರಿ ಮಲಗುವ ಮೊದಲು ಅರ್ಧ ತಾಸು ಈ ಮುದ್ರೆ ಮಾಡಿದಾಗ ಸುಖನಿದ್ರೆ ಬರುತ್ತೆ. ನಂತರ ಅರ್ಧ ಗಂಟೆಯ ಬಳಿಕ ಪ್ರಾಣ ಮುದ್ರೆಯನ್ನ 15 ನಿಮಿಷ ಮಾಡಿದಾಗ ನಿದ್ರೆ ಬಾರದೇ ಇರುವುದು ಖಂಡಿತವಾಗ್ಲೂ ಪರಿಹಾರವಾಗುತ್ತೆ. ಬುದ್ಧಿಮಾಂದ್ಯತೆ, ಉತ್ಸಾಹಹೀನತೆ, ಭಯ, ಮರೆತು ಹೋಗುವುದು ಇಂತಹ ಸಮಸ್ಯೆಗಳನ್ನ jnana mudra ಸುಧಾರಿಸುತ್ತೆ. ಮತಿಮಾಂದ್ಯತೆ ನಾಶವಾಗುತ್ತೆ. ಸದಾ ನಿದ್ರೆ ಮಂಪರಿನಲ್ಲಿರುವುದು, ಆಲಸ್ಯಗಳು ಮುಂತಾದ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಮೆದುಳಿನ ರೋಗಗಳಾದ ನರಗಳ ಊತ, ಸೋಮಾರಿತನ, ಬೆನ್ನುಹುರಿ ರೋಗ, ಮಾತನಾಡುವಾಗ ತೊದಲುವುದು, ಕಣ್ಣಿನ ನರಗಳ ತೊಂದರೆ, ಕಣ್ಣುಗಳ ಚಲನೆಯಲ್ಲಿ ಕೊರತೆ, ಶರೀರದ ಚಲನೆಯಲ್ಲಿ ಅಸ್ಥಿರತೆ, ವೇಗವಾದ ಹೃದಯದ ಬಡಿತ ಇತ್ಯಾದಿಗಳಲ್ಲಿ ಈ ಮುದ್ರೆಯನ್ನ 45 ನಿಮಿಷ ಪ್ರತಿನಿತ್ಯ ತಪ್ಪದೆ ಮಾಡಬೇಕು. ಹಾಗಿದ್ದಲ್ಲಿ ಖಂಡಿತವಾಗ್ಲೂ ಯಾವುದೇ ಸಮಸ್ಯೆ ಬಾಧಿಸೋದಿಲ್ಲ. ಒಂದು ವೇಳೆ ಕೋಪ ಬಂದಾಗ ತಕ್ಷಣ ಈ ಮುದ್ರೆ ಮಾಡಿದ್ರೆ ಕೋಪ ಶಮನಗೊಳ್ಳುತ್ತೆ. ಹೃದಯದ ಚಲನೆ ಮತ್ತು ರಕ್ತದ ಚಲನೆಯಲ್ಲಿ ವ್ಯತಿರೋಧ ಉಂಟಾಗೋದಿಲ್ಲ. ಕಳ್ಳತನ ಮಾಡೋ ಬುದ್ಧಿ, ಸುಳ್ಳು ಹೇಳೋದು, ಕುಡಿಯುವುದು, ಮಾದಕ ವಸ್ತುಗಳ ಸೇವನೆ, ಜೂಜಾಡುವುದು ಇತ್ಯಾದಿಗಳಲ್ಲಿ ಈ ಮುದ್ರೆಯಿಂದ ಪರಿವರ್ತನೆ ಉಂಟಾಗಿ ವ್ಯಕ್ತಿತ್ವದಲ್ಲಿ ಸುಧಾರಣೆ ಆಗುತ್ತೆ. ದಿನವೂ ದೇವರ ಪ್ರಾರ್ಥನೆಯಲ್ಲಿ jnana ಮುದ್ರೆಯಲ್ಲಿ 15 ನಿಮಿಷವಾದರೂ ಕುಳಿತರೆ ಈ ಎಲ್ಲಾ ದುಶ್ಚಟಗಳನ್ನ ನಿಧಾನವಾಗಿ ಪರಿಹರಿಸಬಹುದು. ಆಗ ಈ jnana mudra ನಮ್ಮ ಒಳಗಿನ ಜ್ಞಾನ ಚಕ್ಷುವನ್ನ ತೆರೆಯುತ್ತೆ. ಆಗ ಹಿಂದಿನ ಮುಂದಿನ ವಿಷಯಗಳ ಕುರಿತು ಜಾಗೃತಿ ಉಂಟಾಗಿ ಅದರಿಂದ ಮುಂಬರುವ ಸಂಕಟಗಳನ್ನ ನಿವಾರಿಸಬಹುದು ಮತ್ತು ನಮಗೆ ಬೇಕಾದುದನ್ನ ನೆನಪಿಸಿಕೊಳ್ಳಬಹುದು. ಇದು ಒಂದು ರೀತಿಯಾಗಿ ಆಜ್ಞಾಚಕ್ರದ ಸುಸ್ಥಿತಿಯಲ್ಲಿಡಲು ಪರಿಣಾಮಕಾರಿಯಾದ ಮುದ್ರೆ. ಬದುಕಿನಲ್ಲಿ ಏನನ್ನಾದರೂ ಸಾಧಿಸಬೇಕು ಅನ್ನೋರಿಗೆ jnana mudra ತುಂಬಾನೇ ಪರಿಣಾಮಕಾರಿ. ಒಮ್ಮೆ ಈ ಮುದ್ರೆಗೆ ದಾಸರಾದ್ರೆ ನಿಮ್ಮ ಸುತ್ತಮುತ್ತ ಸಕಾರಾತ್ಮಕ ಬೆಳವಣಿಗೆ ಕೇಂದ್ರೀಕೃತವಾಗುವುದನ್ನ ನೀವು ಅನುಭವಿಸ್ತೀರಾ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.